ಏಯ್ ಏಯ್ ಏಯ್, कौन रे तू साला?
Hi guys, welcome to J P Kannada YouTube channel.
ಸ್ವಾಗತಂ ಸುಸ್ವಾಗತಂ.
ಹಿಂದಿನ ವಿಡಿಯೋಗೆ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ದೀಪಕ್ ಸರ್, ನಿಮ್ಮ ಪ್ರೀತಿ ಅಭಿಮಾನ ಹೀಗೆ ಇರಲಿ. ನಿಮಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಹೊಸ patient B S six vehicle two double one zero. ಇದರಲ್ಲಿ ಪಿಕಪ್ ಇಶ್ಯೂ ಇತ್ತು. ಅಪ್ಪಲ್ಲಾಗಲಿ ಡೌನಲ್ಲಾಗಲಿ ಈ ಬಸ್ ರಿಂಗ್ಸ್ ಹೋದಂಗೆ ಹೋಗ್ತಾ ಇರ್ತದೆ. ಹಿಂದೆಗಡೆ ಬರೋರು ಡ್ರೈವರ್ನ ತುಂಬ ಬೈಕ್ ಅಂತ ಇರ್ತಾರೆ. ಅದಕ್ಕಾಗಿ ಕಂಪ್ಲೇಂಟಿಗೆ ಬಂದೈತೆ ಗಾಡಿ. ಇದರಲ್ಲಿ ಏನು ಕಂಪ್ಲೇಂಟು ಅಂತ ಚೆಕ್ ಮಾಡಿದೆ. ಚೆಕ್ ಮಾಡಾದ್ಮೇಲೆ ಇ ಜಿ ಆರ್ ಪ್ರಾಬ್ಲಮ್ ಐತೆ ಅಂತ ಗೊತ್ತಾಯಿತು. ಇ ಜಿ ಆರ್ ಚೇಂಜ್ ಮಾಡೋಣ. ಇದು ತುಂಬ ಇಕ್ಕಟ್ಟಲ್ಲಿ ಕೊಟ್ಟವನೆ, ಆದರೂ ಪರವಾಗಿಲ್ಲ, ಬಿಚ್ಚಿ ಕ್ಲೀನ್ ಮಾಡಿ ಎಲ್ಲ ಚೇಂಜ್ ಮಾಡಿ ನೋಡೋಣ. ಆಮೇಲೆ ನಿಮಗೆ ಡೀಟೇಲ್ಸಾಗಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಈ ಇಂಜಿನಿಯರ್ಗಳು ಅಂದರೆ ಈ ಡಿಸೈನರ್ಗಳು ಮೆಕ್ಯಾನಿಕ್ಗಳ ಕಷ್ಟನ ಅರ್ಥ ಮಾಡ್ಕೊಂಬಿಟ್ರೆ ಇಷ್ಟೊಂದು ತೊಂದರೆ ಆಗೋದಿಲ್ಲ. ಏನೂ ಮಾಡೋಕ್ಕಾಗಲ್ಲ. ಬನ್ನಿ, ಬೇಗ ಬೇಗ ರಿಮೂವ್ ಮಾಡೋಣ. ಇಂಥ ಜಾಗದಲ್ಲೇ ಕೈಗಳಿಗೆ ಏಟಾಗೋದು. ಹುಷಾರಾಗಿ ಬಿಚ್ಕೊಳ್ಳಿ, ಹುಷಾರಾಗಿ ಕೈ ಹಾಕಿ. ಬನ್ನಿ, ನಮ್ಮ ಮನೆದೇವ್ರು ತೋರಿಸ್ತೀನಿ.
ಮನೆ ದೇವರು ಸರ್, ಅದರಿಂದನೇ ನನ್ನ ಜೀವನ ಶುರುವಾಗಿದ್ದು ಸರ್.
ಈ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಇದ್ದವ್ರಿಗೆ, ನಮ್ಮಂಥ ಮೆಕ್ಯಾನಿಕ್ಗಳಿಗೆ ಈ ಟೂಲ್ಸ್ ಅನ್ನೋದು ಭಾರಿ ಇಂಪಾರ್ಟೆಂಟು. ದಯವಿಟ್ಟು ನೀಟಾಗಿ ನೋಡ್ಕೊಳ್ಳಿ. ನನಗಂತೂ ಈ ಟೂಲ್ಸ್ ಮೇಲೆ ತುಂಬ ಭಕ್ತಿ. ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಒರೆಸ್ಕೊಳ್ಳಿ. ಬೆಳಗ್ಗೆ ಹೊತ್ತು ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕೈ ಮುಕ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ನಮ್ಮ ಡ್ರೈವರ್ ಅಣ್ಣ ತಮ್ಮದಿರಿಗೆ ಒಂದು ಕಿವಿ ಮಾತು, ದಯವಿಟ್ಟು ಗಾಡಿನ ನೀಟಾಗಿ ಇಟ್ಕೊಳ್ಳಿ, ವಾಟರ್ ಸರ್ವಿಸ್ ಮಾಡಿ ನೀಟಾಗಿ ಇಟ್ಕೊಳ್ಳಿ. ಫೈನಲಿ ಇ ಜಿ ಆರ್ ಆಚೆ ಬಂತು. ಎಂಟು ಬೋಲ್ಟು ಎರಡು ಕ್ಲಾಂಪ್ ಬಿಚ್ಚಕ್ಕೆ ಇಷ್ಟ ಆಯ್ತಪ್ಪ. ಆಯಿತು, ನೋಡೋಣ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ದಯವಿಟ್ಟು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನಾದ್ರು ತಪ್ಪಿದರೆ ಈ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ತಿದ್ಕೊತೀನಿ. ದಯವಿಟ್ಟು ನಿಮ್ಗಳ ಸಪೋರ್ಟು ಭಾರಿ ಇಂಪಾರ್ಟೆಂಟು. ಇದೇ ಥರ ಸಪೋರ್ಟ್ ಮಾಡಿ. ಸ್ಟಾರ್ ಅಲಂಕಿ ಬೋಲ್ಟ್ಗಳು ಬಿಚ್ಕೊಳ್ಳುವಾಗ ಹುಷಾರಾಗಿ ಬಿಚ್ಕೊಳ್ಳಿ, ಸ್ಲಿಪ್ ಆಗ್ಬಿಡುತ್ತೆ. ಸ್ಲಿಪ್ ಆಗ್ದಂಗೆ ಬಿಚ್ಕೊಳ್ಳಿ. ಸ್ಲಿಪ್ ಆದರೆ ಬಿಚ್ಚೋದು ತುಂಬ ಕಷ್ಟ ಆಗುತ್ತೆ. ಹುಷಾರಾಗಿ ಬಿಚ್ಕೊಳ್ಳಿ.
ಇದೇ ನೋಡಿ ಎಲೆಕ್ಟ್ರಿಕಲ್ ಕಾಂಪೊನೆಂಟು, ಇದನ್ನೇ ಚೇಂಜ್ ಮಾಡಬೇಕಾಗಿರೋದು. ಇದನ್ನು ಚೇಂಜ್ ಮಾಡಿ ಫಿಟ್ ಮಾಡಿ ಟ್ರಯಲ್ ನೋಡೋಣ. ಅದಕ್ಕಿಂತ ಮುಂಚೆ ಏರ್ ಹೊಡೆದು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಈಜಿ ಏರ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಏರ್ ಹೊಡ್ಕೊಂಡು ಮು ದಯವಿಟ್ಟು ಮುಖಕ್ಕೆ ಮಾಸ್ಕ್ ಕಟ್ಕೊಳ್ಳಿ ಏರ್ ಹೊಡಿವಾಗ. ನೋಡಿ ಡಸ್ಟ್ ಎಷ್ಟು ಬರ್ತಾ ಇದೆ. ಈ ಡಸ್ಟ್ ಕುಡಿದ್ರೆ ಕ್ಯಾನ್ಸರ್ ಬರೋದಂತೂ ಪಕ್ಕ. ದಯವಿಟ್ಟು ಹುಷಾರಾಗಿ ಮಾಡಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಫಿಟ್ಮೆಂಟ್ ಮಾಡುವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಪ್ರಾಬ್ಲಮ್ಮು ಅಲ್ಲಿ ಕೆಲಸದ ತೊಂದರೆ ಇತ್ತು, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಫಿಟ್ಮೆಂಟ್ ಎಲ್ಲ ಆಯಿತು, ಸ್ಟಾರ್ಟ್ ಮಾಡಿ ಟ್ರಯಲ್ಗೆ ಹೋಗೋಣ ಇವಾಗ. ಈಗ ನೋಡಿ ಫ್ರೆಂಡ್ಸ್, ಗಾಡಿ ಹೆಂಗೆ ಓಡ್ತೈತೆ, ಕುದುರೆ ಕುದುರೆ ಹೋದಂಗೆ ಹೋಗ್ತೈತೆ.
Amazing!
The neon signs light up the night. Electric hearts in a city so bright. We're chasing dreams through pixel
ಬಾವ ಕೇಳ್ದ ಅಂತ ಹೇಳು, ಮಾರ್ ನಮಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ.